ನೋಡಿ ಇವರೇ, ಕಾಶ್ಮೀರ್ ಇಶ್ಯೂ ಏನಿದೆ ಅದು ಬೈಲ್ಯಾಟ್ರಲ್ ಇಶ್ಯೂ, ಒಪ್ತೀರಾ ಎಲ್ಲರೂ? ಯಾವತ್ತೂ ಕೂಡ ಅದು ಅಂತಾರಾಷ್ಟ್ರೀಯ ಮಟ್ಟಿಗೆ ಬೇರೆ ದೇಶದವರು ಅದಕ್ಕೆ ಹಸ್ತಕ್ಷೇಪ ಮಾಡಿರಲಿಲ್ಲ. ಆದರೆ ಎರಡು ದಿನದಲ್ಲಿ ಮೂರು ಬಾರಿ ಅಮೆರಿಕದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಅವ್ರ ಸ್ನೇಹಿತರು ಪದೇ ಪದೇ ಹೇಳ್ತಾ ಇದ್ದಾರೆ, ನಾನು ಮಧ್ಯಸ್ಥಿಕೆ ವಹಿಸಿದ ಮೇಲೆ ಇದು ಯುದ್ಧ ವಿರಾಮ ಆಗಿದೆ ಅಂತ. ಇದು ನಿಜಾನ ಇಲ್ವಾ ಗೊತ್ತಾಗ್ಬೇಕಲ್ಲ ನಮಗೆ. ಯಾವತ್ತೂ ಕೂಡ ಈ ಬೈಲ್ಯಾಟ್ರಲ್ ಇಶ್ಯೂನ ನಾವು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ನಾವು ಚರ್ಚೆ ಮಾಡಕ್ ಹೋಗಿಲ್ಲ. ಏನಿದ್ರು ಕೂಡ ನಾವೇ ಬಗೆಹರಿಸ್ಕೊಂಡಿದ್ದೀವಿ, ನಾಲ್ಕು ಸರಿ ನಾವೇ ಯುದ್ಧ ಮಾಡಿದ್ದೀವಿ, ನಾಲ್ಕು ಸರಿ ಕೂಡ ನಾವೇ ಜಯಶೀಲರಾಗಿದ್ದೀವಿ. ಈಗ ಡೊನಾಲ್ಡ್ ಟ್ರಂಪ್ ಅವರು ಪದೇ ಪದೇ ನಿನ್ನೆಗೂ ಕೂಡ ಮೋದಿ ಅವರು ಮಾತಾಡೋದಕ್ಕಿಂತ ಮುಂಚೆ ಒಂದ್ ತಾಸು ಮುಂಚೆ ಅವರೇ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಮಧ್ಯಸ್ಥಿಕೆ ವಹಿಸದೆ, ಅವ್ರಿಗೆ ಬುದ್ಧಿವಾದ ಹೇಳ್ದೆ, ಇದು ಆರ್ಥಿಕವಾಗಿ ನನಗೆ ನಷ್ಟ ಆಗುತ್ತೆ, ನನ್ನ ಮಾತು ಕೇಳಿ ನಿಮ್ಮ ಜೊತೆನೂ ನಾವು ವ್ಯಾಪಾರ ಮಾಡ್ತೀವಿ, ಅವ್ರ ಜೊತೆನೂ ವ್ಯಾಪಾರ ಮಾಡ್ತೀವಿ, ಅದಕ್ಕೆ ನಿಲ್ಲಿಸಿ ಅಂದಿದ್ದಕ್ಕೆ ಇವತ್ತು ಮೋದಿ ಅವರ ಮಾತು ಕೇಳಿ ನಿಲ್ಲಿಸಿದ್ದಾರೆ ಅಂತ. ಈಗ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳ್ತಾರೆ ನನ್ನಿಂದ ಆಗಿದೆ ಅಂತ. ಪಾಕಿಸ್ತಾನ್ ಪ್ರಧಾನಮಂತ್ರಿಗಳು ಪಾರ್ಲಿಮೆಂಟನ್ನು ಕರೆದಿ ನಾವೇ ಜಯಶೀಲರಾಗಿದ್ದೇವೆ ಅಂತ ಘೋಷಣೆ ಮಾಡ್ತಾರೆ. ನಮ್ಮ ಪ್ರಧಾನಮಂತ್ರಿ ರಾತ್ರಿ ಎಂಟು ಗಂಟೆಗೆ ಬಂದು ಮನ್ ಕಿ ಬಾತ್ ಹೇಳ್ತಾರೆ. ನಾವು ಏನಕ್ಕೆ ನಂಬಬೇಕು? ನಾವು ಕೇಳ್ತಾ ಇರೋದೇನು, ಆಲ್ ಪಾರ್ಟಿ ಮೀಟಿಂಗ್ ಅಟೆಂಡ್ ಆಗಿ ಅಂತ. ಅಟೆಂಡ್ ಆಗಿ ನಮಗೆಲ್ಲರಿಗೂ ಹೇಳಿದ್ರೆ ನಾವು ಒಪ್ತಾ ಇದ್ವಲ್ಲ, ನಾವೇನಾದರೂ ಅವರ ನಿರ್ಧಾರಕ್ಕೆ ನಾವು ತದ್ವಿರುದ್ಧವಾಗಿ ನಡ್ಕೊತಾ ಇದ್ವಾ? ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ, ರಾಷ್ಟ್ರದ ಹಿತಾಸಕ್ತಿಗೋಸ್ಕರ ನಾವು ಸಂಪೂರ್ಣವಾಗಿ ನಿಮ್ಮನ್ನ ಬೆಂಬಲಿಸ್ತಾ ಇದ್ದೇವೆ, ನಿಮ್ಮನ್ನ ನಾವು ನಂಬಿದ್ದೇವೆ, ನಮ್ಮನ್ನ ಯಾಕೆ ನಂಬ್ತಾ ಇಲ್ಲ ನೀವು? ಪಾರ್ಲಿಮೆಂಟ್ ಕರೀರಿ. ಪಾಕಿಸ್ತಾನದವ್ರು ಕರೆದ್ಬಿಟ್ಟು ಜಯ ಜಯ ಏನು ಜಯಬೇರಿ ಆಗಿದ್ದಾರೆ ಅಂತ ಹೇಳ್ಕೊಂತಾ ಇದ್ದಾರೆ, ನೀವು ಅದಕ್ಕೆ ಕೌಂಟ್ರು ಮಾಡಬಾರ್ದಾ? ಏನಾಗ್ತಾ ಇದೆ ಅಂತ ಬೇರೆ ನಿಮ್ಮ ಆಪೋಸಿಷನ್ ಪಾರ್ಟೀಸಿಗೆ ತಿಳಿಸ್ಬಾರ್ದಾ? ಜನರಿಗೆ ತಿಳಿಸ್ಬಾರ್ದಾ? ಈ ಯುದ್ಧ ವಿರಾಮದ ಏನು ನಿಯಮಗಳ ನಿಯಮಾವಳಿಗಳು ಏನಿದೆ, ಯಾಕೆ ನಿಂತಿದೆ, ಯಾಕೆ ನಿಲ್ಲಿಸಿದ್ದಾರೆ? ನಮ್ಗೆ ಅಡ್ವಾಂಟೇಜ್ ಇತ್ತಲ್ವಾ? ನಿಮ್ಮ ಬಾಡಿಗೆ ಭಾಷಣಕಾರರು ಕರಾಚಿ ಆಕ್ಯುಪೈ ಮಾಡಿದ್ದಾರೆ, ಇಸ್ಲಾಮಾಬಾದ್ ಆಕ್ಯುಪೈ ಮಾಡಿದ್ದಾರೆ, ಕರಾಚಿ ಪೋರ್ಟ್ನ ಧ್ವಂಸ ಮಾಡಿದ್ದಾರೆ, ಏನೇನು ಪ್ರಧಾನಮಂತ್ರಿಯವರ ಮನೆ ಬಾಗಿಲಿಗೆ ಹೋಗಿ ಮುಟ್ಟಿದ್ದಾರೆ ಅಂತ ಎಲ್ಲ ಹೇಳ್ಕೊಂಡಿದ್ರಲ್ರಿ. ಅದೇನದು ಕರೆಕ್ಟಾಗಿ ಹೇಳ್ಬೇಕಲ್ಲ, ಸತ್ಯಾಂಶ ಏನಿದೆ? ನೀವು ಹೇಳೋದು ಕರೆಕ್ಟಾ, ಟ್ರಂಪ್ ಹೇಳೋದು ಕರೆಕ್ಟಾ, ನಿಮ್ಮ ಪಾಕಿಸ್ತಾನ್ ಪ್ರಧಾನಮಂತ್ರಿ ಹೇಳೋದು ಕರೆಕ್ಟಾ, ನಿಮ್ಮ ಬಾಡಿಗೆ ಭಾಷಣಕಾರರು ಹೇಳೋದು ಕರೆಕ್ಟಾ? ಸೋಷಿಯಲ್ ಮೀಡಿಯಾದಲ್ಲಿ ಯುದ್ಧ ನಡೆಸಿದ್ದೀರಾ ನೀವು? ನಮ್ಮದು ಡಿಮಾಂಡ್ ಭಾಳ ಸಿಂಪಲ್ ಇದೆ, ನಾವು ನಿಮ್ಮ ಜೊತೆ ಇದ್ದೀವಿ, ನೀವು ನಮ್ಮ ದೇಶದ ಹಿತಾಸಕ್ತಿ ಕಾಯಲಿಕ್ಕೆ ಏನು ನಿರ್ಣಯ ತಗೋತೀರಾ ಅದು ಆ, ಏನು ಕದನ ವಿರಾಮನೇ ಇರ್ಬೋದು, ನಿಮ್ಮ ಜೊತೆ ಇದ್ದೀವಿ. ಆದರೆ ಏನಾಗ್ತಾ ಇದೆ, ಹೇಗಾಗ್ತಾ ಇದೆ ಸ್ವಲ್ಪ ದಯವಿಟ್ಟು ಜನರಿಗೆ ತಿಳಿಸಿ. ಜನರಿಗೆ ದಾರಿ ತಪ್ಪಿಸೋದಲ್ಲ.
ಅಲ್ಲ, ಮೋದಿ ಸ್ಪೀಚ್ ಮಾಡೋದಕ್ಕಿಂತ ಮುಂಚೆ ಡೊನಾಲ್ಡ್ ಟ್ರಂಪ್ ಪ್ರೆಸ್ ಮೀಟ್ ಮಾಡಿರ್ತಾರೆ ಸರ್, ನಾವು ವ್ಯಾಪಾರ ನಿರ್ಬಂಧಿಸ್ತೀವಿ ನೀವು ಒಪ್ಪದೇ ಇದ್ರೆ ಅನ್ನೋ ಕಾರಣಕ್ಕಾಗಿ ಒಪ್ಪಿ
ಬ- ಅದೇ ಹೇಳ್ತಾ ಇರೋದಲ್ಲ ಇವರೇ, ಎರಡು ದಿನದಲ್ಲಿ ಮೂರು ಬಾರಿ ಅವ್ರು ಹೇಳ್ತಾ ಇದ್ದಾರೆ ನನ್ನಿಂದ ನಿಂತಿದೆ, ನನ್ನಿಂದ ಯುದ್ಧ ವಿರಾಮ ಆಗಿದೆ, ನಾನು ಇದು ಆರ್ಥಿಕವಾಗಿ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಅಂದ್ರೆ ಏನು ಆಮಿಷ ಕೊಡ್ತಾ ಇದ್ದಾರಾ? ಆಮೇಲೆ ನಾನು ಹೇಳ್ತಾ ಇದ್ದೀರಲ್ಲ ಪದೇ ಪದೇ, ಇಂಡಿಯಾ ಮತ್ತೆ ಪಾಕಿಸ್ತಾನಿಗೆ ಹೋಲಿಗೆ ಯಾಕೆ ಮಾಡ್ತಾ ಇದ್ದಾರೆ ಇವರು? ನಮ್ಮ ಆರ್ಥಿಕ ಪರಿಸ್ಥಿತಿ ಏನಿದೆ, ಇವರ ಆರ್ಥಿಕ ಪರಿಸ್ಥಿತಿ ಏನಿದೆ? ಇವ್ರ ವಿದೇಶಾಂಗ ನೀತಿನ ಸಂಪೂರ್ಣವಾಗಿ ವಿಫಲ ಆಗಿದೆ. ಅವ್ರಿಗೆ ಎರಡು billion dollar I M F loan ಸಿಕ್ಕಿದೆ ಅಲ್ಲ, ಹೆಂಗ್ ಸಿಕ್ತು?
ಈಗ ಈಗೂ ಕೂಡ ಟ್ರಂಪ್ ಅವರು ನೀವು ಲೋನ್ ಬೇಕಾದ್ರೆ ನೀವು ಇದು ಮಾಡ್ಕೊಳ್ರಿ, ಒಪ್ಪಂದ ಮಾಡ್ಕೊಂಡು ಒತ್ತಾಯ ಮಾಡ್ತಾ ಇದ್ದಾರೆ. ಈಗ ಇವ್ರು ಯಾಕೆ ಅದನ್ನ ಒಪ್ಕೋಬೇಕಾಗಿತ್ತು ಅಂತ?
ಅದ್ರ ಅವರಿಗೆ ಅದೇ ಕೇಳಕ್ಕೆ ತಾನೇ ಹೇಳ್ತಾ ಇರೋದು ಪಾರ್ಲಿಮೆಂಟಿಗೆ ಬನ್ನಿ ಅಂತ. ಆಲ್ ಪಾರ್ಟಿ ಮೀಟಿಂಗು ಅಟೆಂಡ್ ಆಗಲ್ಲ, ಪಾರ್ಲಿಮೆಂಟಲ್ಲೂ ಮಾತಾಡಲ್ಲ, ಪಾರ್ಲಿಮೆಂಟ್ ಕರೆಯೋದ್ರು ಕರೆಯೋದಿಲ್ಲ. ಮತ್ತೆ ಇವತ್ತು ಆ, ಏನು ಬೈಲ್ಯಾಟ್ರಲ್ ಇಶ್ಯೂನ ಇವತ್ತು ಇಂಟರ್ನ್ಯಾಷನಲ್ ಇಶ್ಯೂ ಮಾಡಿಬಿಟ್ಟಿದ್ದೀರಿ.
ಜೆಲಸ್ಕಿ ಧೈರ್ಯ ಕೂಡ ಮೋದಿ ಅವ್ರು ತೋರಿಸ್ತಿಲ್ಲ ಈ ವಿಷಯದಲ್ಲಿ.
ಯಾವುದು ಸರ್?
ಜೆಲಸ್
ಪಾರ್ಲಿಮೆಂಟ್ ಎದುರಿಸೋದು ಬಿಟ್ಬಿಡಿ, ಒಂದು ಪ್ರೆಸ್ ಪ್ರೆಸ್ ಮೀಟ್ ಎದುರಿಸ್ಲಿ ಸಾಕು.
ಅಲ್ಲ, ಜೆಲಸ್ಕಿ
ಹನ್ನೊಂದು ವರ್ಷದಲ್ಲಿ ಒಬ್ಬ ವ- ಪ್ರಧಾನಮಂತ್ರಿ ಆಗಿ ಒಂದು ಪ್ರೆಸ್ ಮೀಟ್ ಮಾಡೋದು ಸಾಮರ್ಥ್ಯ ಇಲ್ಲ. छप्पन इंच का सीना, लाल आंख, ಲವ್ ಲೆಟರ್ को ಲಿಖನಾ ಪಾಕಿಸ್ತಾನ್ ಕೋ ಬಂದ್ ಕರ್ನಾ, ಎಲ್ಲ ಬರೇ ಕೆಂಪುಕೋಟೆ ಮೇಲೆ ಭಾಷಣದಲ್ಲಿ, ಮನ್ ಕಿ ಬಾತ್ನಲ್ಲಿ, ನಿಮ್ಮ ಮಾಧ್ಯಮದಲ್ಲಿ. ಫರ್ಗೆಟ್, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, forget addressing the parliament, let the prime minister address a press conference first.
ಏನು ಆಗ್ಬೇಕಿತ್ತು ಅಂತೀರಿ ಸರ್ ಈ ವಿಚಾರದಲ್ಲಿ?
ಅದೇ ಇದೆ ಕೇಳಕ್ಕೆ ತಾನೇ ಅವ್ರು ಹೇಳಬೇಕು, ನಾನಾ ಪ್ರಧಾನಮಂತ್ರಿ?
ಅಲ್ಲ, ತಮ್ಮ ತಮ್ಮ ಅಭಿಪ್ರಾಯ
ಆ ನಾವಂತೂ ಹೇಳಿದೀವಲ್ಲ ಇವರೇ, ನೀವು ಯುದ್ಧಕ್ಕೆ ಹೋದ್ರು ರೆಡಿ, ನೀವೇ ತಾನೇ ಹೇಳಿದ್ದು ನಾವು ಕರಾಚಿ ಬಾಗಿಲು ತಟ್ತೀವಿ, ಇಸ್ಲಾಮಾಬಾದ್ ತಟ್ತೀವಿ, ಅಖಂಡ ಭಾರತ ಕನಸು ನನ್ಸಾಗಕ್ಕೆ ಪ್ರಾರಂಭ ಆಗಿದೆ ಅಂತ ನೀವು ತಾನೇ ಹೇಳಿದ್ದು, ನಾವು ಹೇಳಿದ್ದು. ಯಾಕೆ ನನ್ಸಾಗ್ತಾ ಇಲ್ಲ ಸ್ವಾಮಿ ಅಂತ ಕೇಳ್ತಾ ಇರೋದಷ್ಟೇ ನಾವು.
ಅಲ್ಲ, ಇನ್ನೇನಿದ್ರು ಮಾತುಕತೆ ಇದ್ರೆ ಬರೀ ಪಿ ಓಕೆ ಬಗ್ಗೆ ಮಾತ್ರ ಅಂತ.
ಓಕೆ ಟೆರರಿಸ್ಟು.
ಮಾತಾಡಿ ಸ್ವಾಮಿ, ಎಲ್ಲರೂ ಮಾತಾಡಿ, ಆದ್ರೆ ಪಾರ್ಲಿಮೆಂಟ್ನಲ್ಲಿ ಹೇಳಿ ಏನೇನು ನಡೀತಾ ಇದೆ ಅಂತ ನಿಮ್ಗೆ ಸಂಪೂರ್ಣವಾಗಿ ಬೆಂಬಲ ಮಾಡ್ತೀವಿ. ಎಲ್ಲೋದ್ರು ಆ ಆತಂಕವಾದಿಗಳು? ಎಲ್ಲೋದ್ರು? Where are those four people? ಎರಡ್ನೂರ ಐವತ್ತು ಕಿಲೋಮೀಟರ್ ಒಳಗಡೆ ಬಂದು ಇಪ್ಪತ್ತಾರು ಜನವನ್ನ ಕೊಲೆ ಮಾಡಿ ಎಲ್ಲೋದ್ರು? ದೇಶದ ಒಳಗಡೆ ಬಂದ್ರ, ಹೊರಗಡೆ ಬಂದ್ರ? ಏನ್ ಅಷ್ಟು ಪೋರಸ್ ಇದೆಯಾ ನಮ್ಮ ಬಾರ್ಡರ್ಸು? ಎಲ್ಲೋದ್ರು ನಿಮ್ಮ ಅಜಿತ್ ದೋವಲ್, ಜೇಮ್ಸ್ ಬಾಂಡ್? ಎಲ್ಲೋದ್ರು ನಿಮ್ಮ ಅಮಿತ್ ಶಾ ಅವರು? ಅದ್ರ ಬಗ್ಗೆ ಯಾರಾದ್ರೂ ಕೇಳ್ತಾ ಇದ್ದಾರಾ ಸರ್? ಆ ನಾಲ್ಕು ಜನ ಎಲ್ಲೋದ್ರು? ಏನ್ ಇಲ್ಲಿ ಕರ್ನಾಟಕಕ್ಕೆ ಬಂದ್ರ, ತೆಲಂಗಾಣಕ್ಕೆ ಹೋದ್ರ, ಬಾಂಗ್ಲಾದೇಶಿಗೆ ಹೋದ್ರ, ಚೈನಾಗೆ ಹೋದ್ರ, ಏನ್ ವಾಪಸ್ ಪಾಕಿಸ್ತಾನಿಗೆ ಹೋದ್ರ? ಅಂದ್ರೆ if terrorist ಆರಾಮಾಗಿ ಬರ್ತಾರೆ, ಆರಾಮಾಗಿ ಹೋಗ್ತಾರೆ ಅಂದ್ರೆ It speaks volumes on the governance and administration of the Modi government.
ಅಲ್ಲ, ಈ ವಿಚಾರದಲ್ಲಿ ಏನಾದರೂ ಮುಚ್ಚಿಡ್ತಾ ಇದಾರಾ ಅಂತ ನಿಮ್ಗೆ ಅನ್ಸುತ್ತಾ ಏನು ಸರ್? ಕ್ಲಿಯರ್.
ಈಗ ನನ್ಕಿಂತ ಜಾಸ್ತಿ ಮಾಧ್ಯಮದವ್ರಿಗೆ ಗೊತ್ತು. ಪುಲ್ವಾಮಾನಲ್ಲಿ ಏನಾಯ್ತು ನಿಮ್ಗೆ ಗೊತ್ತಾಗಿದೇನ್ರಿ? ನಿಮ್ಗೆ ಗೊತ್ತಾಗಿದ್ಯಾ? ಎಷ್ಟು ವರ್ಷ ಆಯ್ತು? ಐದಾರು ವರ್ಷ ಆಯ್ತು. ನೀವು ಮಾಧ್ಯಮ ಸ್ನೇಹಿತರು ಯಾರಾದ್ರೂ ಒಬ್ರನ ನನಗೆ ಕರೆಕ್ಟ್ ಮಾಹಿತಿ ಕೊಟ್ಬಿಡಿ ಪುಲ್ವಾಮಾ ಬಗ್ಗೆ. ಇದಂತೂ ಬಿಡಿ, ಪಹಲ್ಗಾಮ್ ಅಂತೂ ಹದಿನೈದು ದಿನ ಇಪ್ಪತ್ತು ದಿನ ಆಯ್ತು. ಪುಲ್ವಾಮಾ ಬಗ್ಗೆ ನನಗೆ ಮಾಹಿತಿ ಕೊಟ್ಬಿಡಿ. ಸೊ ಮುಚ್ಚಿಡ್ತಾ ಇದ್ದಾರೆ ಅಂದ್ರೆ ಅವರ ಕಾರ್ಯವೈಖರ್ಯವನ್ನ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದು ಇದು. ಮೋದಿ ಅವರ ಏನು ಚೆಸ್ಟ್ ಥಂಪಿಂಗ್ ಇದೆ ಅಥವಾ ಅವ್ರದೇ ಅವ್ರ ಬೆಂಚಪ್ಪರ್ಸ್ಕೋತಾ ಇದ್ದಾರಲ್ಲ, ಬರೇ ಸೋಷಿಯಲ್ ಮೀಡಿಯಾಗೆ ಸೀಮಿತ. ಒಂದು ಪ್ರೆಸ್ ಕಾನ್ಫರೆನ್ಸ್ ಎದುರು ಸಹ ಧೈರ್ಯ ಇಲ್ಲ, ಪಾರ್ಲಿಮೆಂಟ್ನಲ್ಲಿ ಉತ್ತರ ಕೂಡ ಧೈರ್ಯ ಇಲ್ಲ, ಬರೇ ಮನ್ ಕಿ ಬಾತು, ಮೋನೋಲಾಗ್ಸ್ ಅಷ್ಟೇ.